ಸಿದ್ದರಕೊಳದ ನಿರಂತರ ನಿರಂತರ ದಾಸೋಹ ಹಾಗೂ ಕಲಾಪ ಸಿರಿ ಮಠದ ಜಾತ್ರಾ ಮಹೋತ್ಸವ ರಥೋತ್ಸವ ಹಾಗೂ ವಿಶೇಷವಾದ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರೋತ್ಸವದ ಇಂದಿನ ಈ ಒಂದು ಪವಿತ್ರವಾದ ಸಮಾರಂಭದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರಾದಂತಹ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ದಿವ್ಯ ನನ್ನ ನಮ್ಮ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ಅದೇ ತರನಾಗಿ ಎಲ್ಲೋರ್ವ ಪೂಜ್ಯರಾದಂತಹ ನಮ್ಮ ನಲ್ಲೂರು ತಾಲೂಕಿನ ಭುವಶ್ವರ ಮನದ ಪೂಜರ ಪಾದಾರೋಗದಲ್ಲಿ ಕೂಡ ನನ್ನ ಭಕ್ತಿ ಪೂರ್ವಕ ಸಲ್ಲಿಸುತ್ತಾ ಇಲ್ಲ ಇಲ್ಲಿ ಬಹಳ ಮಂದಿ ನೋಡಿದ್ರೆ ಪರಮಾತ್ಮ ತಗೊಂಡ ಬಂದರು ಎಲ್ಲರ ಆತ್ಮಗಳು ಪರಮಾತ್ಮಗಾರ ಇದೆ ಎಲ್ಲರ ಆತ್ಮಗಳಿಗೂ ಪರಮಾತ್ಮಗಾರ ಇದೆ ಅದ ಪರಮಾತ್ಮ ದಿನ ಜನವರಿ ಹದಿನಾಲ್ಕು ನಮಗೆಲ್ಲ ಹೊಸ ಹೊಸ ಚೈತನ್ಯ ಹೊಸ ತಿರುವನ್ನ ನೋಡುವಂತ ಮಕರ ಸಂಕ್ರಾಂತಿ ಹಬ್ಬ ಹಬ್ಬ ಜೊತೆಗೆ ಇನ್ನೊಂದು ಹಬ್ಬ ಯಾವುದು ಅದು ಸಿದ್ದಪ್ಪ ಜನ ಜಾತ್ರಾ ಮಹೋತ್ಸವದ ಹಬ್ಬ ಅನ್ನೋ ಮಾತನ್ನ ಯಾಕಂದ್ರೆ ಇವತ್ತು ಸಿದ್ದಪ್ಪ ಜಾತ್ರಾ ಮಹೋತ್ಸವ ರಥೋತ್ಸವ ಅಂದ್ರೆ ಸಾಕು ನಾನು ಕಳೆದ ಹತ್ತು ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ ಇವತ್ತಿನ ಈ ಒಂದು ಜನ ಸಮುದಾಯವನ್ನ ನೋಡಿದಾಗ ನಿಜವಾಗ್ಲೂ ನಡೆಸ್ತಾ ಇದೆ ಸಿದ್ದಪ್ಪನ ಅರ್ಚನಾ ಶಕ್ತಿ சிந்த சித்தம் பஞ்ச ಉತ್ತರ ಕರ್ನಾಟಕದಲ್ಲಿರುವಂತ ಕಲಾವಿದರಿಗೆ ಮಾಡ್ತಾ ಇರುವಂತ ಪ್ರೋತ್ಸಾಹ ಅವರಿಗೆ ಬೆನ್ನೆಲಬಾಗಿ ನಿಂದಿರಬೇಕು ಅನ್ನೋದನ್ನ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಅವರು ಸ್ವಾಮಿಗಳು ಮಾಡ್ತಾ ಇದ್ದಾರೆ ಆ ಕಾರಣ ಇವತ್ತು ನಾಳೆ ಏನು ಇವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುತ್ತೆ ಬಹುತೇಕ ಶ್ರೀಮಠದ ಅಭಿವೃದ್ಧಿ ಆದಿಯಾಗಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಈ ಮಠವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬೆಳೆಸಬೇಕು ಅಂತೇಳಿ ನಾವೆಲ್ಲರ ಕನಸನ್ನು ಕಂಡಿದ್ದೀವಿ ಬಹುತೇಕ ತಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಯಾಕಂದ್ರೆ ಕಳೆದ ವರ್ಷ ಜನಸಂಖ್ಯೆ ಕಡಿಮೆ ಇತ್ತು ಇದಕ್ಕಿಂತ ಕಡಿಮೆ ಇತ್ತು ಆದ್ರೆ ಈ ಸಾರಿ ನಾವು ನೋಡಿದಾಗ ನಿಜವಾಗಲೂ ಆ ಸಿದ್ದಪ್ಪನ ಅರ್ಜನ ಒಂದು ಕೀರ್ತಿ ವರ್ಚಸ್ಸು ಎಲ್ಲಿವರೆಗೆ ಮುಟ್ಟ ವಿಶ್ವಾಸ ವ್ಯಕ್ತಪಡಿಸ್ತೇನೆ ಬಂದ ಕಾರಣ ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳದೆ ಇವತ್ತೇನು ಈ ಒಂದು ಉತ್ಸವ ಇವತ್ತು ನಮ್ಮ ಈ ಭಾಗದ ಭಕ್ತರು ಇವತ್ತು ಅವರ ನೇತೃತ್ವದಲ್ಲಿ ಭಕ್ತರು ಕೊಟ್ಟಿರುವಂತ கர் அனை இப்போ அதுக்கலாவே பிரோத்சாஹ் கொடோனாய் டாக்டர் கேட்க ಅದಕ್ಕೆ ಹೆಚ್ಚಿಗೆ ಸಮಯ ನಾವು ಒಂದೇ ಉಚ್ಚಾರ ಶ್ರೀಮಠದ ಅಭಿವೃದ್ಧಿಯನ್ನು ನಮ್ಮ ಆತ್ಮೀಯ ಸ್ನೇಹಿತರ ಡಾಕ್ಟರ್ ಎಸ್ ರಾಜು ಅವ್ರು ಹೇಳಿದ್ರು ಯವ ಕುಶಲ್ ನಾವು ಈ ಮಠವನ್ನ ಬೆಳಗುವಂತ ಕೆಲಸ ಮಾಡ್ತೀವಿ ಅಂತೇಳಿ ಏನು ನಮ್ಮ ಡಾಕ್ಟರ್ ಹರ್ ಎಸ್ ರಾಜು ಅವರು ಮಾತಿಕೊಂಡಿದ್ದಾರೆ ನಮ್ಮ ಮುಸಿರುವವರಿಗೆ ಕೂಡ ಈ ಶ್ರೀಮಠದ ಒಬ್ಬ ಸಾಮಾನ್ಯ ಭಕ್ತನಾಗಿ ನಾವು ಇವತ್ತು ಸಾಲಿನಲ್ಲಿ ನಾನು ಅನುಮತಿ ಮೇರೆಗೆ ಒಂದು ಯಾತ್ರಾ ನಿವಾಸವನ್ನ ಕಟ್ಟಡ ಪ್ರಾರಂಭ ಮಾಡಿದ್ವಿ ಒಂದು ಯಾತ್ರಾ ನಿವಾಸ ಅದು ನಿಮ್ ಕಾಕಳಿ ಅಂದ್ರೆ ಏನಂದ್ರೆ ಎರಡ್ ಸಾವಿರದ ಹದಿನೈದು ಹದಿನಾರ ನಾನ್ ಶುರು ಮಾಡಿದ್ದೆ ಆದ್ರ ಅದು ಮುಗ್ದಿದ್ರು ಕೂಡ ಉದ್ಘಾಟನೆ ಆಗಲಿಲ್ಲ ಯಾಕಂದ್ರೆ ಅದು ಸಿದ್ದಪ್ಪನ ಮಹಿಮೆ ಆ ಸಿದ್ದಪ್ಪ ಇವತ್ತು ಮತ್ತೆ ನನ್ನ ಕೈಯಲ್ಲೇ ಉದ್ಘಾಟನೆ ಮಾಡಿಸುವಂತ ಭಾಗ್ಯ ಪುಣ್ಯ ಭಾಗ್ಯ ಅಭಿವೃದ್ಧಿ ನಾವು ಈಗಾಗಲೇ ಕೈಗೊಂಡಿದ್ದೇವೆ ಶ್ರೀಮಠದ ಒಂದು ರಸ್ತೆಗಳಾಗಿರ್ಬೋದು ಇಲ್ಲಿ ಅನೇಕ ಶ್ರೀಮಠದ ಏನೋ ಇನ್ನೂ ಬರುವಂತ ದಿನಗಳಲ್ಲಿ ಏನು ಅಭಿವೃದ್ಧಿಯನ್ನು ಪಡಿಸೋದಕ್ಕ ನಾವೆಲ್ಲರೂ ಕಂಗಾಲ ಭದ್ರಾಗಿ ನಿಲ್ತೀವಿ ಈಗಾಗಲೇ ನಮ್ಮ ಸನ್ಮಾನ್ಯ ಶಾಸಕರು ಮಾಡಿರಿಯರಾದಂತ ಶ್ರೀ ಎಸ್ ನಾಡೋಡ್ ಸಾಹೇಬರು ಈಗಾಗಲೇ ಇಲ್ಲಿ ಒಂದು ದಾಸೋಹ ಒಂದು ಕೂಡ ನಿರ್ಮಾಣ ಮಾಡೋದಕ್ಕೆ ಅವರು ಇವತ್ತು ಮುಂದಾಗಿದ್ದಾರೆ ನಾನು ಶ್ರೀಮಠದ ಪರವಾಗಿ ಭಕ್ತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ ಇವತ್ತು ತಾವೆಲ್ಲಾ ಕಾತುರಾಗಿ ಕಾರ್ಯಕ್ರಮವನ್ನು ನೋಡಲು ಕಾಯ್ತಾ ಇದ್ದೀರಿ ಇವತ್ತೇನು ಶ್ರೀಮಠದ ಒಂದು ಸಂಸ್ಕೃತಿ ಸಂಸ್ಕಾರ ಧರ್ಮದ ಪದ್ಧತಿಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ನಮ್ಮ ಶಿವಕುಮಾರ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಏನ್ ಮುಂದಾಗಿದ್ದಾರೆ ನಾವೆಲ್ಲರೂ ಕೂಡ ಅವರ ಪೆಣ್ಣ ಬಾಗಿ ಅವರ ಜೊತೆಗೆ ನಾವೆಲ್ಲರೂ ನಿಂದಿರಬೇಕು ಒಂದು ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನಿಸಿ ಗೌರವಿಸಿ ಹೆಚ್ಚಿನ ಆಶೀರ್ವಾದವನ್ನು ನೀಡಿದಕ್ಕೆ ಮತ್ತೊಮ್ಮೆ ನಾನು ಪೂಜೆಯ ಪಾದಕ್ಕೆ ನನ್ನ ಭಕ್ತಿ ಪ್ರವ

ಹೋದ ವರ್ಷ ಭಾಷಣ ಮಾಡಿದ್ವಿ ನಾನೇ ಮಾಡುತ್ತೇನೆ ಅಂತೇಳಿ ಅದಕ್ ತಗೊಂಡಿಲ್ ಹೋದ ವರ್ಷ ಅದಕ್ಕೆ ಒಂದ್ ದಿವಸದ ಪ್ರಾಯಸ್ ಕಥ ಕೊಡಪ್ಪ ಮೂರ್ ದಿವ್ಸದ್ದು ಬೇಡ ಒಂದ್ ದಿವ್ಸದ ಎಸ್ ಆರ್ ಕೆ ಫೌಂಡೇಶನ್ ಹಾಕಿ ಪ್ರಾಯಸ್ ಕಥ ಹಾಕಿರಲಿಲ್ಲ ಚಪ್ಪಾಳೆ ಹೊಡ್ರಿ ಎಲ್ಲಾರ